Audio Jungle.
ಯಾವುದೇ ತನಿಖೆ ಮಾಡಿದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಪ್ಪಿತಸ್ಥರಾಗುವುದಿಲ್ಲ. ಪರಿಶುದ್ಧ ಹಾಲು ಹೇಗೆ ಇರುತ್ತದೆ ಅದೇ ರೀತಿ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ ಎಂದು ಲೋಕಸಭಾ ಸದಸ್ಯ ಶ್ರೇಯಸ್ ಎಂ ಪಟೇಲ್ ತಿಳಿಸಿದರು. ನಗರದ ಪೌರ ಕಾರ್ಮಿಕರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಂದ ತನಿಖೆಗೆ ಆದೇಶ ವಿಚಾರವಾಗಿ ಮಾತನಾಡುತ್ತಾ, ಇದೊಂದು ಸುಳ್ಳು ಆರೋಪ, ಕ್ಷಣಿಕ ಅಷ್ಟೇ, ಕೊನೆಗೆ ಉಳಿಯುವುದೇ ಸತ್ಯ. ಉಚ್ಚ ನ್ಯಾಯಾಲಯವು ಕೊಟ್ಟಿರುವ ತೀರ್ಪಿಗೆ ನಾವೆಲ್ಲರೂ ಬದ್ಧರಾಗುತ್ತೇವೆ. ರಾಜ್ಯ ದೇಶದ ಜನರಿಗೆ ಭರವಸೆ ಇದ್ದು ಸಿದ್ದರಾಮಯ್ಯ ಅವರು ಆರೋಪ ಮುಕ್ತರು. ಯಾವುದೇ ರೀತಿಯ ತನಿಖೆ ಆದರೂ ಕೂಡ ಮತ್ತು ಸಿಬಿಐ ತನಿಖೆ ಆದರೂ ಅವರು ತಪ್ಪಿತಸ್ಥರಾಗುವುದಿಲ್ಲ. ಪರಿಶುದ್ಧ ಹಾಲು ಹೇಗೆ ಇರುತ್ತದೆಯೋ ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ ಎಂದರು. ತಕ್ಷಣ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಎಂದು ವಿಪಕ್ಷಗಳ ಬೇಡಿಕೆ ವಿಚಾರವಾಗಿ ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಯಾವ ವಿಷಯಕ್ಕೆ ರಾಜೀನಾಮೆ ಕೊಡಬೇಕು, ಏತಕ್ಕೆ ಕೊಡಬೇಕು? ಮೊದಲು ಅವರ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದೆ, ಅದನ್ನು ಸರಿ ಮಾಡಿಕೊಳ್ಳಿ. ಅವರು ಇಲ್ಲಿಯವರೆಗೂ ಎಷ್ಟು ಹಗರಣ ಮಾಡಿಲ್ಲ, ಎಷ್ಟು ಹಗರಣದಲ್ಲಿ ಭಾಗಿಯಾಗಿಲ್ಲ, ಎಷ್ಟು ಮುಖ್ಯಮಂತ್ರಿಗಳು ಇಲ್ಲಿಯವರೆಗೂ ರಾಜೀನಾಮೆ ಕೊಟ್ಟಿದ್ದಾರೆ. ರಾಜೀನಾಮೆ ಅನ್ನುವ ಪ್ರಮೇಯವೇ ಇಲ್ಲ, ಅದೆಲ್ಲ ಶುದ್ಧ ಸುಳ್ಳು. ನಾವೆಲ್ಲ ಶಾಸಕರು ಮತ್ತು ಸಂಸದರು ಸಿದ್ದರಾಮಯ್ಯ ಸಾಹೇಬ್ರ ಬೆನ್ನಿಗಿದ್ದೇವೆ. ಸಾಬೀತಾದರೆ ತಾನೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಎನ್ನುವ ವಿಚಾರವಾಗಿ ಮಾತನಾಡುತ್ತಾ, ಅದು ಸಾಬೀತೇ ಆಗುವುದಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದ ಶ್ರೇಯಸ್ ಪಟೇಲ್, ನಮ್ಮೆಲ್ಲರ ಮಾರ್ಗದರ್ಶಕರು ನಮ್ಮ ಮುಖ್ಯಮಂತ್ರಿಗಳು, ಅವರು ಬೆಲೆ ತರುವ ಪ್ರಶ್ನೆಯೇ ಇಲ್ಲ. ಈ ಪ್ರಕರಣದ ಆರೋಪದಲ್ಲಿ ಸಿದ್ದರಾಮಯ್ಯ ಹೆಸರೇ ಇಲ್ಲ. ಕೋರ್ಟ್ ತನಿಖೆ ಮಾಡಲು ಅಷ್ಟೇ ಅಸ್ತು ನೀಡಿದೆ. ತನಿಖೆ ನಡೆಸಲಿ, ಸತ್ಯಾಸತ್ಯತೆ ಹೊರಬರುತ್ತದೆಯಲ್ಲ. ಕಾನೂನಿನ ಮುಂದೆ ನಾವ್ಯಾರು ಸತ್ಯಾಸತ್ಯತೆಯನ್ನು ಮುಚ್ಚಿಡಲಾಗುವುದಿಲ್ಲ. ಅವರ ಧರ್ಮಪತ್ನಿಯವರ ಹೆಸರಿರುವುದು ಶುದ್ಧ ಸುಳ್ಳು. ಜಮೀನು ಕೊಟ್ಟು ಸೈಟ್ ತೆಗೆದುಕೊಳ್ಳುವುದರಲ್ಲಿ ತಪ್ಪೇನಿದೆ? ಇದೆಲ್ಲ ಸತ್ಯ ಮುಂದಿನ ದಿನಗಳಲ್ಲಿ ಜನತೆಗೆ ಗೊತ್ತಾಗಲಿದೆ. ರಾಜ್ಯದ ಜನತೆಯ ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ, ಅದೆಲ್ಲ ನಡೆಯಲ್ಲ. ಸುಳ್ಳು ಯಾವತ್ತಿದ್ದರೂ ಕ್ಷಣಿಕ ತಾನೆ, ಮುಂದಿನ ದಿನಗಳಲ್ಲಿ ಸತ್ಯ ಗೊತ್ತಾಗುತ್ತದೆ. ಸಿದ್ದರಾಮಯ್ಯ ಸಾಹೇಬ್ರು ಕ್ಲೀನ್ ಹ್ಯಾಂಡ್ ಆಗಿ ಹೊರಗೆ ಬರ್ತಾರೆ. ರಾಜ್ಯದ ಜನತೆ ಕಾದು ನೋಡಬೇಕು ಅಷ್ಟೇ ಎಂದು ಟೀಕೆ ಮಾಡಿದವರಿಗೆ ತಿರುಗೇಟು ನೀಡಿದರು.
ಸಂಸದರು, ಶಾಸಕರೆಲ್ಲ ಸಿದ್ದರಾಮಯ್ಯ ಸಾಹೇಬರು ಬೆನ್ನೆಲುಬಿದ್ದೀವಿ, ಅವ್ರ ಜೊತೆ ಇರ್ತೀವಿ.
ಅಲ್ಲ, ಈಗ ಇಷ್ಟು ದಿನ ಸಿದ್ದರಾಮಯ್ಯ ಅವ್ರ ನೈತಿಕತೆ ಅಂತ ಮಾತಾಡ್ತಿದ್ರು, ಈಗ ನೈತಿಕತೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತೇಳಿ ವಿಪಕ್ಷಗಳು ಒತ್ತಾಯ.
ಅಲ್ಲ, ಅದರಲ್ಲಿ ಪ್ರೂವ್ ಆದ್ರೆ ತಾನೆ, ಸಾಬೀತಾದ್ರೆ ತಾನೆ. ಸಾಬೀತ ಅನ್ನೋ ಪ್ರಶ್ನೆನೇ ಇಲ್ಲ, ಸಾಬೀತು ಆಗೋದೇ ಇಲ್ಲ. ಅದು ನಮ್ಗೆಲ್ಲ ಭರವಸೆ ಇದೆ. ನಮ್ಗೆಲ್ಲರಿಗೂ ಒಂದು ಮಾರ್ಗದರ್ಶಕರು, ನಮ್ಗೆಲ್ಲ ಒಂದು ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು. ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅದಕ್ಕೆ ಯಾವುದೇ ರೀತಿ ಬೆಲೆ ತರಬೇಕಾಗಿಲ್ಲ. ನಾವೆಲ್ಲ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದೀವಿ.
ಈ ಹಿಂದೆ ಆರೋಪಗಳು ಬಂದಾಗ ಈಶ್ವರಪ್ಪ ಇರ್ಬೋದು, ಬೇರೆ ಬೇರೆ ಸಚಿವರು ಬಂದಾಗ ಅವರು ತನಿಖೆಗೆ ಒಳಪಟ್ಟ ಸಂದರ್ಭದಲ್ಲಿ ಅವರ ಅಧಿಕಾರದಲ್ಲಿ ಇರಬಾರ್ದು ಅಂತ ಇದು ಸಿದ್ದರಾಮಯ್ಯನವರು ಹೇಳ್ತಿದ್ರು.
ಅಲ್ಲ, ಅದ್ರಲ್ಲಿ ಸಿದ್ದರಾಮಯ್ಯ ಸಾಹೇಬ್ ಅದ್ರಲ್ಲಿ ಅವರವರ ಹುಡುಗ ಅವರವರ ಹೆಸರಿತ್ತು.
ಇವತ್ತು ಯಾವ ನೈತಿಕತೆ ಪ್ರಶ್ನೆ?
ಅದು ಇದು ತನಿಖೆ ಸಿದ್ದರಾಮಯ್ಯ ಸಾಹೇಬ್ ಸಿದ್ದರಾಮಯ್ಯ ಅಂತಾನೆ ಹೆಸರಿಲ್ಲಲ್ಲ ಅದ್ರಲ್ಲಿ. ಆ ಒಂದು ಹಗರಣ ಅಂತ ಏನು ಅವರು ಬಿಂಬಿಸ್ತಾ ಇದ್ದಾರೆ, ಅದ್ರಲ್ಲಿ ಸಿದ್ದರಾಮಯ್ಯ ಅಂತ ಹೆಸರೇ ಇಲ್ವಲ್ಲ, ಹೇಗೆ ಅವರು ಹಗರಣ ಮಾಡೋಕ್ಕಾಗುತ್ತೆ?
ಬೇ ಕೂಗಾಡ್ಬೇಡ.
ಅವ್ರ ತಪ್ಪೇನಿದೆ? ಈಗ ಕೋರ್ಟ್ ಏನೋ ಆದೇಶ ಮಾಡಿದೆ, ತನಿಖೆಗೆ ಅಸ್ತು ಕೊಟ್ಟಿದೆ. ಯಾರು ನಿನ್ನೆ ಹೈಕೋರ್ಟ್ ತನಿಖೆ ನಡೆಸಿ ಸತ್ಯಾಸತ್ಯತೆಗಳು ಹೊರಗಡೆ ಬಂದೇ ಬರ್ತದಲ್ಲ. ಯಾರು ಸತ್ಯಾಸತ್ಯದನ್ನ ಕಾನೂನು ಮುಂದೆ ನಾವ್ ಯಾರು ಮರೆಮಾಚಕ್ಕಾಗಲ್ಲ.
ಸಿದ್ದರಾಮಯ್ಯ ಹೆಸರೇ ಇಲ್ಲ ಅಂದ್ರೆ ರಾಜ್ಯಪಾಲರು ಹೇಗೆ ಸರ್ ಪರ್ಮಿಷನ್ ಕೊಡ್ತಾರೆ?
ಅವ್ರ ಪತ್ನಿ ಹೆಸರಿರೋದ್ರಿಂದ ಪರ್ಮಿಷನ್ ಕೊಟ್ಟಿದ್ದಾರೆ. ಪತ್ನಿ ಅಲ್ಲ ಅವರು, ಧರ್ಮಪತ್ನಿ ಅಲ್ವಾ, ಅವ್ರ ಹೆಸರಿದೆ ಅಂತ. ಆದ್ರೆ ಅದ್ರಲ್ಲೂ 100ಕ್ಕೆ 100 ಶುದ್ಧ ಸುಳ್ಳು.
ಈಗ ಜಮೀನ್ ಕೊಟ್ಟ ತಕ್ಷಣ ಸೈಟ್ ತಗೊಳ್ಳಿ ತಪ್ಪೇನಿದೆ ಅದರಲ್ಲಿ? ಇದೆಲ್ಲ ಸದ್ಯದ ಮುಂದಿನ ದಿನಗಳಲ್ಲಿ ಜನತೆಗೆ ಗೊತ್ತಾಗ್ತದೆ. ರಾಜ್ಯ ಜನ ದಿಕ್ ತಪ್ಪಿಸೋ ಕೆಲಸವನ್ನ ವಿರೋಧ ಪಕ್ಷಗಳು ಮಾಡ್ತಾ ಇದೆ. ಅದನ್ನೆಲ್ಲ ನಡೆಯಲ್ಲ. ಹೇಳಿದ್ನಲ್ಲ, ಸುಳ್ಳು ಯಾವತ್ತಿದ್ರು ಕ್ಷಣಿಕ, ಸತ್ಯನೇ ಕೊನೆಗೆ ಉಳ್ಕೊಳ್ಳೋದು. ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು ಒಂದು ಕ್ಲೀನ್ ಹ್ಯಾಂಡ್ ಆಗಿ ಹೊರಗಡೆ ಬರ್ತಾರೆ. ಬಟ್ ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ರಾಜ್ಯ ಜನತೆ ಕಾದ್ ನೋಡ್ಬೇಕಂತ ಹೇಳ್ತಾರೆ.
Srinivas, TV 46 Malenadu news, Hassan.